ಎಲ್ಲರಿಗೂ ನಮಸ್ಕಾರ. ನಾನು ನೋಡ್ರಿ ಇವತ್ತು ರೊಟ್ಟಿ ಮಾಡೋ ರೆಸಿಪಿ ತೋರಿಸ್ಲತ್ತೀನಿ. ಇಲ್ಲಿ ಹಿಟ್ಟು ಸೋಸ್ಕೊಂಡಿನಿ, ನೀರ ಜಿಗಿ ಕಾಸ್ಕೊಳತ್ತೀನಿ ನೋಡ್ರಿ ಫ್ರೆಂಡ್ಸ. ನೀರು ಬಿಸಿ ಆದ ಬಳಿಕ ಹಿಟ್ಟು ಸೋಸ್ಕೊಂಡು ಇಟ್ಟಿದ್ನಲ್ರಿ, ಅದಕ್ಕೆ ಜಿಗಿ ನೀರು ತೊಗೊಳ್ತೀನಿ ರೀ. ಬಿಸಿ ನೀರು ಕಾಯಿಸಿ ಹಿಟ್ಟು ಕಲಸೋದ್ರಿಂದ ಹಿಟ್ಟು ಜಿಗಿ ಬರ್ತದ್ರಿ, ರೊಟ್ಟಿ ಸೈಡಿಗೆಲ್ಲ ಸೀಳ್ತದಲ್ರಿ, ಹಾಗೇನು ಸೀಳಂಗಿಲ್ಲ ಅಂಥೇಳಿ ನೀರು ಬಿಸಿ ಮಾಡ್ಕೊಂಡು ಹಿಟ್ಟು ಕಲಸ್ಕೋಬೇಕು ನೋಡ್ರಿ. ಮಸ್ತ್ನಾಗ ಜಿಗಿ ಬರ್ತದ್ರಿ. ನೀರ ನೋಡಿ ನೋಡಿ ಹಾಕೋಬೇಕ್ರಿ. ಜಾಸ್ತಿ ನೀರು ಹಾಕೊಂಡ್ರೆ ಮತ್ತೆ ಹಿಟ್ಟು ಅಳಸಾದ್ರೆ ರೊಟ್ಟಿ ಬರಂಗಿಲ್ಲ, ಬಡಿಯಕ್ಕೆ ಬರಂಗಿಲ್ಲ. ಅದಕ್ಕೆ ನಾನು ಸ್ವಲ್ಪ ಸ್ವಲ್ಪ ನೋಡ್ಕೊಂಡು ಹಾಕೊಳ್ತೀನಿ ನೋಡ್ರಿ. ಜಿಗಿ ನೀರಾಗ ಒಂದಿಷ್ಟು ಹಿಟ್ಟು ಕಲ್ ನಾದಿ ಆಮ್ಯಾಗ ತಣ್ಣೀರು ಹಾಕ್ಕೊಂಡು ಹಿಟ್ಟು ನಾದತ್ತೀನಿ ನೋಡ್ರಿ. ಚಂದನಾಗ ಹಿಟ್ಟು ನಾದ್ಬೇಕ್ರಿ, ರೊಟ್ಟಿ ಜಿಗಿ ಪ ಹಿಟ್ಟು ಜಿಗಿ ಆಗೋವರೆಗೂ. ನಾನು ನೋಡ್ರಿ ಅದಕ್ಕೆ ನಾದ್ಕೊಂಡಿನಿ. ಚಂದ ಹಿನ್ನ ಜಿಗಿ ಬರ್ಬೇಕ್ರಿ, ಅದಕ್ಕೆ ಚಂದ ನಾದ್ಕೋಬೇಕ್ರಿ. ರೊಟ್ಟಿ ಏನು ಮಸ್ತನೇ ಬರ್ತಾವೆ. ಹಿಟ್ಟು ಎಲ್ಲ ನಾದಾದ ಬಳಿಕ ಸ್ವಲ್ಪ ಸ್ವಲ್ಪ ಹಿಟ್ಟು ತೊಗೊಂಡು ರೊಟ್ಟಿ ಬಡಿಬೇಕು ನೋಡ್ರಿ. ಸ್ವಲ್ಪ ಕೆಳಗೆ ಹಿಟ್ಟು ಹಾಕ್ಕೊಂಡು ಈ ಥರ ರೊಟ್ಟಿ ಬಡಿದ್ರೆ ರೊಟ್ಟಿ ಬರಲ್ಲ ಅನ್ನೋರು ರೊಟ್ಟಿ ಮಾಡ್ಬೋದು ನೋಡ್ರಿ. ರೊಟ್ಟಿ ನೋಡ್ರಿ, ನಾ ಯಾವ ಥರ ಮಾಡತ್ತೀನಿ ಅದೇ ಥರ ನೀವು ಟ್ರೈ ಮಾಡಿ ನೋಡ್ರಿ. ಒಂದು ಸತಿ ಕೆಡ್ಬೋದು, ಎರಡು ಸತಿ ಕೆಡ್ಬೋದು, ಮೂರನೇ ಸತಿ ಅಂತೂ ಬಂದೇ ಬರುತ್ತೆ. ರೊಟ್ಟಿ ಬರಲ್ಲ ಅನ್ನೋರು ರೊಟ್ಟಿ ಮಾಡ್ಬೋದು ನೋಡ್ರಿ. ಈಸಿ ಮೆಥಡ್ನಾಗ ತೋರಿಸ್ತೀನಿ ರೀ ನಾ ಏನು.
ಕಟ್ ಮಾಡು.
ರೊಟ್ಟಿ ಬಡಿದಾದ ಬಳಿಕ ಹಂಚ ಕಾದಿರ್ಬೇಕು ರೀ ಫ್ರೆಂಡ್ಸ. ಹಂಚ ಕಾದ್ಮ್ಯಾಗ ರೊಟ್ಟಿ ಹಾಕ್ಬೇಕು ರೀ. ನಂದು ಹಂಚ ಬಿಸಿ ಆಗ್ಯದ್ರಿ, ಭಾಳ ಹೊತ್ತಾಯ್ತು ನಾ ಇಟ್ಟು ಹಂಚ ಕಾಯ್ದದ್ರಿ. ಈಗ ನಾನು ನೀರು ಹಚ್ಕೊಳ್ತೀನಿ ನೋಡ್ರಿ ರೊಟ್ಟಿಗೆ. ರೊಟ್ಟಿಗೆ ನೀರು ಹಚ್ಕೋದಾದ ಬಳಿಕ ತಿರುವಿ ಹಾಕೊಳ್ತೀನಿ ರೀ.
ಕ್ಯಾಮ್ರಾಮನ್ ಬುಕ್ ಹುಷಾರಿರ್ಬೇಕಂತ ನೋಡ್ರಿ. ನಾ ಎಲ್ಲಿರ್ತೀನಿ ಅಲ್ಲಿ ತೋರಿಸ್ರಿ ಫೋಕಸ್. ರೊಟ್ಟಿ ಬುಟ್ಟಿ ತೋರಿಸ್ರಿ. ಏನದ ನಾನು.